ಮಡ್ಡಿಗಿ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗಿ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾರಿ ಬಾರಿ ಕೆಂಪನ ಬಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾರಿ ಬಾರಿ ಕೆಂಪನ ಬಡ್ಡಿ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ.
ತಂಡು ತಂಡು ಹವದಾಗ ತಿಂಡಿ ಗಿಂಡಿ ಜಂಪರ ಮಾಡುದು ಫ್ಯಾಷನ್ನ, ತಂಡು ತಂಡು ಹವದಾಗ ತಿಂಡಿ ಗಿಂಡಿ ಜಂಪರ ಮಾಡುದು ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಹುಡುಗಿದ ಪರ್ಮಿಷನ್ನ.
ಹತ್ತೈತಿ ತಂಡಿ ಬಿಟ್ಟ ನಿನ್ನ ಗುಂಡಿ ಬಯಗ ಇಡತನ ಇಟ್ಟರ ಮಾವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಟ್ಟ ನಿನ್ನ ಗುಂಡಿ ಬಯಗ ಇಡತನ ಇಟ್ಟರ ಮಾವ ನಿನ್ನ ತಿಂಡಿ.
ಮೊನ್ನೆ ತರ್ಲಕ ಹೋಗಿದ್ದಿ ಸೋರ, ಅಂಗಡ್ಯಾಗ ಕೂತಿತ್ತ ಈ ಮುದರ, ಮನದಾಗ ಇಂತಂದ ನಿನ್ನ ಬಿಗರ, ಒಂದೊಂದು ಒಂದೊಂದ ನಿನ್ನ ಬಿಗರ, ನಿನ್ನ ನೋಡಿ ಮಗ, ನಿನ್ನ ನೋಡಿ ನನ್ನ ಮನ ಮನಸಾಗ ಹೊತ್ತೈತಿ ಹಿಡಿಸಾಗ, ನಿನ್ನ ನೋಡಿ ನನ್ನ ಮನಸ ಮನಸ ಆಟ ಹೊತ್ತೈತಿ ಹಿಡಿಸಾಗ.
ಕೊನೆಗ ಮಂಚ ಮನದ ಹೋರಿ ಹೊರಿ ಮೇಲೆ ನಾ ಪೋರಿ ಜೊತೆ ನಿನ್ನ ಹೋರಿ, ಜೊತೆ ನಿನ್ನ ಹೋರಿ. ಕೊನ್ಯಾಗ ಮಂಚ ಮನೆ ಮದ ಹೋರಿ ಹೊರಿ ಮೇಲೆ ನಾ ಪೋರಿ, ಜೊತೆ ನಿನ್ನ ಹೋರಿ, ಜೊತೆ ನಿನ್ನ ಹೋರಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ, ಡ್ರೈವರ್ನ, ಈ ಡ್ರೈವರ್ನ.
ನನಗಾದ ಮೋಸ ನಿನಗಾಗಬೇಕ ನೀ ಸಾಯುವುದ್ರಾಗ, ನನಗಾದ ಘಾತಿ ಅದರಾಗ ಬಿದ್ದು ನಿನ್ನ ಕೊಳ್ಳಾಗ ಮಾಡಿದ್ರು ಇಡತೀನ ನಿನ್ನ ನೆಳ್ಳಾಗ. ನೌಕರಿ ಇಲ್ಲಂತ ಗೆಳೆಯ ಕೊಡುದಿಲ್ಲ ಭಗವಂತ, ನೌಕರಿ ಇಲ್ಲಂತ ಗೆಳೆಯ ಕೊಡುದಿಲ್ಲ ಭಗವಂತ. ನಿನಗಾದ ಮೋಸ ನನಗಾಗಬೇಕು ಕಾಯಂಗ, ಉಳದಾದ ಹಾಕಿ ನನಗಾಗಬೇಕು ನಿನ್ನ ತೊಡೆಬೆಳ್ಳಾಗ. ಮಾಡಿದ್ರು ಇಡತೀನ ನಿನ್ನ ನೆಳ್ಳಾಗ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ನಿನ್ನ ಸುಡತಿದ್ನ.
ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಾಡ್ಕೊಂಡ್ರಿ? ಯಾವ ಹುಡುಗಿ ಕುಡಿತ್ ನಿಮ್ಮ ಲಗ್ನ? ಸಣ್ಣ ಹುಡುಗರ ನೀವು ಕುರ್ಕೊಡ್ತೀನಿ ನಾನು.
ಇನ್ನೂ ಮುಗಿದಿಲ್ಲ ಬಾರತ್ನ ನನ್ನ ಲಗ್ನ. ನನ್ನ ಮನೆಗೆ ಹತ್ತೈತಿ ದೊಡ್ಡ ಹೆಗ್ನ. ನೀ ಹ್ಞೂ ಅಂದ್ರ ನಿನ್ನ ಜೋಡಿ ಹಾಕಿನ್ಲಿ ನಾ ಲಗ್ನ.
ಏನ ಏ ಸರಿ ಸರಕನ ನಮ್ಮಪ್ಪ ನಾನು ಬದುಕನ.
ಅಪ್ಪ ಬೈತಾನಂತ ನೀ ಗಪ್ಪ ತಿಳಿಬೇಡ್ಲಿ ಹುಡುಗಿ. ನಂದು ತುಪ್ಪದ ಕೈ ಬೀಳೋದು ಯಾವಾಗ, ನೀ ನನ್ನ ಜೋಡಿ ಲಗ್ನ ಆಗುದು ಯಾವಾಗ?
ಬರ್ತಾನ ಬರ್ತಾನ ಬರ್ತಾನ. ನನ್ನ ಮಾತು ಪೂರ ಕೇಳ ನೀ ಸ್ವಚ್ಛ. ಆ ರಾಮಗ ನಮ್ಮಪ್ಪಗೈತಿ ನಂಟ, ದಿನ ತೋರ್ಸ ನಮ್ಮಪ್ಪಗ ಲಗ್ನದ ಗಂಟ. ಯಾವಾಗ ನಮ್ಮಿಬ್ಬರ ಲಗ್ನದ ಗಂಟ?
ಆ ರಾಮನ ತಲೆಯಲ್ಲಿ ಐತಿಲೆ ರೊಕ್ಕದ ಗಂಟ. ಅವನ ಮನ್ಯಾಗ ಹುಡುಕ್ಯಾಡಿದ್ರು ಒಂದ್ ಸಿಗುದಿಲ್ಲ ಸಿಬ್ಕಿ ದಂಟ.
ಎಟ್ಟರ ಸೊಕ್ಕ ಐತಿ ಹೇಳ ರತ್ನ ಏ ನಿನಗ, ಹರಿಐತಿ ಅಂತ ಹಾರ್ಯಾಡ ಬ್ಯಾಡ ಸುಳ್ಳ ನೀ ನನಗ. ಒಬ್ಬನ ಜೋಡ ನೀಯತ್ತಾಗಿ ಇರುದ ಕಲಿಯ ಮೊದಲ, ಬಾಯೈತಿ ಅಂತ ಮಾತಾಡಿ ಮಾತ ಮಾಡ ಬ್ಯಾಡ ಬದಲ. ಸೌದತ್ತಿಗೋಗಿ ಹಾಕ ಕತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸ್ಕೊಂಡ ಬರತನ ರೆಡಿ ಮಾಡ್ಕೋ ಬ್ಯಾಗ, ರತ್ನ ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡನಿ ಚಿಲ್ಲರ ರೋಗ.
ಉಟ್ಟುಕೊಂಡ ಪತ್ತಲ ಮಟ್ಟಿಕೊಂಡ ಚಪ್ಪಲ್ಲ ಗಿಡ ಬರ ನಮ್ಮ ಐತಲ ಮಾಸಿ ಕರಿ ಕೂದಲ, ಮಾಸಿ ಕರಿ ಕೂದಲ. ಉಟ್ಟುಕೊಂಡ ಪತ್ತಲ ಮಟ್ಟಿಕೊಂಡ ಚಪ್ಪಲ್ಲ ಗಿಡ ಬರ ನಮ್ಮ ಐತಲ ಮಾಸಿ ಕರಿ ಕೂದಲ, ಮಾಸಿ ಕರಿ ಕೂದಲ.
10 ನಿಂತ ಮುಗಿಯಕ ಬಂದೈತಿ, ಹೊಟ್ಟಿ ಕಡಿಯಾಕ ಹತ್ತೈತಿ. 10 ನಿಂತ ಮುಗಿಯಕ ಬಂದೈತಿ, ಹೊಟ್ಟಿ ಕಡಿಯಾಕ ಹತ್ತೈತಿ. ಹೈಸ್ಕೂಲ ಮುಗಿಯನ ಯಾವ ಊರ ಕಾಲೇಜ್ಗ ಹೊಕ್ಕಾಳ ಗೊತ್ತಿಲ್ಲ ನನ್ನ ಗೆಳತಿ, ನನಗಂತೂ ಬರೀ ಚಿಂತೆ.
ಅಣ್ಣ ಹೋದರ ತಮ್ಮ ಸಿಗತನ, ಡೌಟನ್ನ ಪಡಬ್ಯಾಡ್ರು. ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ. ಅಣ್ಣ ಹೋದರ ತಮ್ಮ ಸಿಗತಾರ, ಡೌಟನ್ನ ಪಡಬ್ಯಾಡ್ರು. ಲವ್ ಮಾಡುವಂಗ ಮಾಡ್ರಿ.
ಅಕ್ಕ ಹೋದರ ತಂಗಿ ಸಿಗ್ತಾಳ, ಡೌಟನ್ನು ಪಡಿಬ್ಯಾಡ್ರು, ನೀವು ಮಾಡಂಗ ಮಾಡ್ರಿ. ಅಕ್ಕ ಹೋದರ ತಂಗಿ ಸಿಗ್ತಾಳ, ಡೌಟನ್ನು ಪಡಿಬ್ಯಾಡ್ರು, ನೀವು ಮಾಡಂಗ ಮಾಡ್ರಿ, ನೀವು ಮಾಡಂಗ ಮಾಡ್ರಿ. ಆರ್ ಖುಷಿಲಿಂತ 10 ರೂಪಾಯಿ ತಂದ್ ಹಾಕಾಕತ್ತಾರ, ಇವ್ರು ಮುಂದೆ ಕೂತ್ ಹಂಗ ತಿಂದೆ ತಿಂತಾರ.
ಇರ್ಲಿ ಬಿಡ ಪಾಪ, ಬೆಳತಾರ ಹೊಟ್ಟೆ ನಾಟಕ ಮಾಡತ್ತಾರ.
ಸುಳ್ಳು ಹೊಡಿಬೇಡ್ಲಿ ನನ್ನ ರತ್ನಾನ್ ಮುಂದೆ ನೀ ಪಂಟ. ನನ್ನ ಮನಿ ಅಂಗಳದಾಗ ಮಷಿನ್ ಗಾಡಿ ನಿಂತಾವ ಎಂಟ.
ಇಲ್ಯಾಕೆ ಬಂದಿಲ್ಲ ರಾಮ ನೀನ?
ಗುಲಾಬಿ ಹೂವ ಹರಿಯಾಕ ಬಂದನಿ, ಅದ್ರ ಪರಿಮಳ ಸವ್ಯಾಕ ಬಂದೇನೆ.
ಈ ಹೂ ನನ್ನ ಸ್ವಂತ ಐತ್ಲಿ ತಮ್ಮ, ನನ್ನ ಸ್ವಂತ ಐತಿ ಹೂವ. ಈ ಹೂವ ನೀ ಕಸೊಳಕ್ ಹೋಗ್ಬೇಡ್ಲಿ ತಮ್ಮ, ಕಸ್ಕೊಳಕ್ ಹೋಗ್ಬೇಡ.
ಅಲ್ಲಲ್ಲಿ ತಮ್ಮ ರವ್ಯ, ಇಂಥ ಮಸ್ತ್ ಫಿಗರ್ ಮ್ಯಾಗ ನಿನ್ ಕೆಟ್ಟ ಕಣ್ಣು ಯಾಕೆ ಬತ್ತ?
ಇವತ್ತ ನನಗ ಮಾತು ಕೊಟ್ಟಾಳಿ, ಮಾತು ಕೊಟ್ಟಾಳ.
ನನಗೂ ಇಲ್ಲೇ ಬಾ ತಿಳಲಿ ಇವತ್ತ.
ಹಾ ಲೇ, ನಿಮ್ಮಿಬ್ಬರ ಕಡೆ ಅಷ್ಟೇ ತಾಕತ್ತ.
ನನ್ನ ತಾಕತ್ ಬಗ್ಗೆ ನೀ ಹೇಳಬೇಡ್ಲಿ, ನೀನ ನಾನ ನಿನ್ನ ಗಂಡ ಅಂತ ಕೇಳ ತೋರಿಸ್ತೇನೆ ನನ್ನ ತಾಕತ್ ಏನ್ ನಂಬುದು ನಿನಗ.
ಲೇ ತಮ್ಮ ರವ್ಯ, ನನ್ನ ಇವಳು ಮುಂದೆ ನಿನಗೆಲ್ಲ ಬರ್ತೈತ್ಲೆ ಅವನ ಕಿಮ್ಮತ್ತ.
ಏ ಕಿಮ್ಮತ್ ಸನಿಯಕ್ ನೀ ಮಾತಾಡಬೇಡ್ಲಿ ಮಗನ. ನನ್ನ ಮೆಂಬರ್ ಅಂದ್ರೆ ಏನು, ನನ್ನ ಕಿಮ್ಮತ್ ಅಂದ್ರೆ ಏನ? ಎನ್ನೂರ ಕುಬ್ಕಡಿ ರೋಣ್ಯಾಳದಾಗ ಹೋಗಿ ಕೇಳ, ಈ ಮೆಂಬರ್ ಅಂದ್ ಎಷ್ಟ್ ಹವಾ ಐತಿ ಅಂತ. ನಾಲ್ಕು ಮನ್ಯಾಗ ಹೋಗಿ ಕೇಳ, ಮನಿ ಇಲ್ಲಾರ್ದವ್ರ ಮನಿನೂ ಮಾಡಿ ಕೊಟ್ಟಿನಿ, ಎಲ್ಲ ದೊಡ್ಡ ದೊಡ್ಡ ಕೆಲಸನೂ ಮಾಡಿ ಕೊಟ್ಟಿನಿ ಲೇ ತಮ್ಮ, ದೊಡ್ಡ ದೊಡ್ಡ ಕೆಲಸನೂ ಮಾಡಿ ಕೊಟ್ಟಿನಿ.
ಏ ಯಪ್ಪ, ಸಾಕ ಮುಗಿಸಿ ನಿನ್ ದೊಡ್ಡ ದೊಡ್ಡ ಕೆಲಸ ನನಗೆ ಗೊತ್ತಿಲ್ಲ ಅವನ. ಏ ಅಲ್ರಿ, ಅವನು ಮನಿ ಕಟ್ಸನ್ರಿ ಅವನು 3 ತಿಂಗಳದಾಗ ದವಾಖಾನ್ ಬಿದ್ದು ಬಿಡತೀನಿ ಮನಿ. ಅದು ಹೋಗ್ರಿ ಬಿಡ್ರಿ, ಮನಿ ಮುಂದೆ ಒಂದು ನಳ ಇಟ್ಟ ನೀವು ಅವನ ಜೋರ ಬರ್ತಾವ ನಳದಾಗ ನೀರು ಇಲ್ಲ, ಅವನು ತಟ್ಟ ತಟ್ಟ ಅಂತ ಸೋರ್ತತಿ ಅವ್ನು.
ಏ ನೀ ಮೌನ ಅವನ ಮುಂದೆ ತೆಗಿಬೇಡ್ಲಿ ನನ್ನ ಕಿಮ್ಮತ್ತ. ನಿಂದ ಏನಾರ ಸೋರ್ ಇಲ್ಲ, ನಿನ್ನ ಅಳದ್ ಏನಾರ ಸೋರೋದ್ ಇತ್ತಂದ್ರ ರಾತ್ರಿಯಾಗ ಅಡ್ರಾತ್ರಿಯಾಗ ಫೋನ್ ಹಚ್ಚ, ನಿಂದ ರಿಪೇರಿ ಮಾಡಿ ಕೊಡ್ತೇನೆ. ಏನಂತ ತಿಳಿದಿ ನಳನ? ಅದ್ರ ಬಡ್ಡ್ಯಾಗ ನಿನ್ನ ಕೊಳ ಇಟ್ಟು ಅನ್ಕೋ, ಬುರ್ರ ಸಪ್ಪಳದ ಪಟ್ಟಣ ತುಂಬೇ ಬಿಡ್ಬೇಕ, ಹಂಗ ಮಾಡಿ ಕೊಡ್ತೇನೆ.
ರೀ ಮೇಡಮ್ ಅರ, ನನ್ನ ಕಾಂಟ್ರಾಕ್ಟರ್ ಕೆಲಸ ಕೇಳ್ರಿ.
ಹೇಳ್ರಿ ಸರ್.
ಹೋದ ವರ್ಷ ಇಲ್ಲಿ ಕೂತ ಮಂದಿ ಮುಂಜಾನೆ ಎದ್ಗಳ ಜೂಳ್ ಜಾಡ್ಸ್ಕೊಂಡ್ ಹೋಗಿದ್ರ. ಈ ವರ್ಷ ನೋಡ, ಸಂದ್ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಹೆಂಗ ಸಿಮೆಂಟ್ ತುಂಬಿ ರಸ್ತಾ ಮಾಡಿಕೊಟ್ಟಿನಿ. ಮುಟ್ರೆ ಟಕ್ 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 ಅಂತಾವ.
ಯಪ್ಪ, ಸಾಕು ಮುಗಿಸ್ತು ನಿನ್ ಕಾಂಕ್ರೀಟ್ ಕೊಟ್ಟು ಸುದ್ದಿನ. ಅದು ಟಕ್ ಟಕ್ ಅಂತ ಸೌಂಡ್ ಬರ್ಲಪ್ಪ, ಕೊಟ್ ಕೊಟ್ ಅಂತ ಸೌಂಡ್ ಬರ್ತೈತೆ ನಿನ್ ಕಾಂಕ್ರೀಟ್.
ಚಲೋ ಹೊತ್ನ್ಯಾಗ ಮಾಡ, ಕಾಯಿ ಮ್ಯಾಗ ಕರ್ಪೂರ ಇಟ್ಟ ಮಂಗಳಾರತಿ ಮಾಡವಂಗ.
ಅಲ್ಲ, ನೀವಿಬ್ರು ನಾಚಿಕೆ ತೆಗೆದು ನಾಗೊಂದಿ ಮ್ಯಾಗ ಇಟ್ಕೋದ್ರಿ ಹೆಂಗ?
ಏನ್ ಮಾಡುದ್ ರತ್ನ, ಕಳಿ ನಾಚಿಕಿಲ್ಲ ಅಂಗಾಲಿ ಹೇಸ್ಕಿಲ್ಲ ಅಂದಂಗ ನಮಗೆಲ್ಲಿ ಬರ್ಬೇಕಾ ನಾಚಿಕೆ ಅನ್ನೋ ಪದ? ಅದನ್ನೆಲ್ಲ ನೀ ಮಾರ್ತ ಬಿಟ್ಟ ನಾನು ಕೂಡ ಬೆರ್ತ್ ಬಿಟ್ಟೆ ಅಂದ್ರ ಲೈಲಾ ಮಜ್ನು ಆಗಿ ಹಾರ್ಕೊತ ಹೋಗೋಣ ಹಕ್ಕಿ ತರ.
ಏ ರತ್ನ, ಅವನ ಮಾತ ನಂಬಬೇಡ. ಅವನ ಆ ಮಾತು ಏನಾರು ನಂಬಿದಿ ನಿಮ್ಮ ಅವನು ಸೆಂಟ್ರಿಂಗ್ ತಂತಿ ಬಿಗ್ಯಾಕ ಕರ್ಕೊಂಡ್ ಹೋಗ್ಯ ನಾವು. ನನ್ನ ಮಾತು ನಂಬ, ಕಾರ್ ಗಾಡಿಯಾಗ ತಿರ್ಕೊಂಡಾಗ ರಾಣಿ ಹಂಗ ಸಾಕ್ತೀನಿ, ರಾಣಿ ಹಂಗ.
ಅಲ್ಲ.
ರಾಣಿ ಹಂಗ ಸಾಕತನ ಜಾನಿ ನಾ ನಿನ್ನ.
ಒಮ್ಮೆ ನಂಬಿ ಬಾರ ನೀನನ್ನ, ಒಮ್ಮೆ ನಂಬಿ ಬಾರ ನೀನನ್ನ, ಪುಣ್ಯ ಮಾಡಿರ ಏನ ಹೇಳಿರ ಕೊಟ್ಟ ತರ್ತಾನಂತ ಬಾರ ಚಮೀನ. ಬಾಜು ಓಣಿ ಹುಡುಗಿ ನಿನ್ನ ಬಾಳ ನಂಬೇನ, ನಂಬಿ ನಂಬಿ ಹುಚ್ಚಾಗೇನ, ನಂಬಿ ನಂಬಿ ಹುಚ್ಚಾಗೇನ.
20 20 ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತೀನಿ ಹೂವನ್ನ. ಆಣಿ ರತ್ನ ಆಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಏ ಅಲ್ಲ, ನಿಮಗ ಮಗುವಿಗೆ ತಾಯಿ ಮಾಡೋದು ಗೊತ್ತದನ?
ಏ, ಅದ್ರ ಬಗ್ಗೆ ನೀ ಟೆಸ್ಟ್ ಮಾಡಿ ನೋಡ.
ಯಾಕ ಎಟ್ ಮನೆ ಮುಟ್ಟಿಸ್ಕೊಂಡು?
ಎಂತ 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 ಮಂದಿಗೆ ಮಾಡೀನಿ. ನಿಮ್ಮ ನೀ ಅಟ್ ಏನ್ರ ಪರಕಿತ್ತಂದ್ರ ರಾತ್ರಿ ಅಡರಾತ್ರಿಯಾಗ ಬಂದ ನನ್ನ ತಲೆ ಟೆಸ್ಟ್ ಮಾಡಿ ನೋಡ, ಅವಾಗ ಗೊತ್ತಾಕೇತಿ ಮಗುವಿನ ಹೆಂಗ ತಾಯಿ ಮಾಡೋದು ಅಂತ.
ರತ್ನ, ನಂಬಬೇಡಿ ಮಂಗ್ಯಾನ ಮಗನ ಮಾತ. ಇವನು ನಂಬಿ ಬಂದ್ ಹುಡುಗ್ಯಾರಲ್ಲ ತುಳು ಅಂತ ತಗೊಳ್ಳು ಹುಡುಗ್ಯಾರ ಇವನ ಮುಖಕ್ಕೆ ಹಿಮಾಲ ಹಾಕೊಂಡ. ನಿನಗ್ ಲಗ್ನ ಬೇಕಂದ್ರ ಸರಗ್ನ ನನ್ನ ಕೈ ಹಿಡಿ, ನಿತ್ಯ ನಿಮ್ಮ ಬದಾಮಿ ದಾಟಿ ಗೋವಾಗ ಕರ್ಕೊಂಡ್ ಹೋಗ್ತೀನಿ.
ಯಪ್ಪ, ನಿಂದ ಕಾರ್ ಬೇಡ, ನನಗೆ ಅರಮನೆ ಬೇಡ, ಸರಿ ದಾರಿ ಬಿಡು, ನಾ ಹೋಗ್ತೇನೆ.
ನಿಲ್ಲೆ ನನ್ನ ಚಿನ್ನ, ಅದ ಹುರುಪಿನ್ಯಾಗ ಒಂದ್ ಏನಾರ ಮಾಡಿ ಹೋಗಲ್ಲ.
ರತ್ನ, ಎತ್ತಿ ಬಡಿಲ್ಲ ಒಂದ.
ಏನು ಮಾಡಿ
ಎತ್ತಿ ಮಗಳು ಬಡಕಿಡಲ್ಲ.
ಮಾಡದೆ?
ಬಾದಾಮಿ ಹುಡುಗಿ.